ನಾವು ಯಾರು ಪರ್ಮನೆಂಟ್ ಇಲ್ಲ, ನಾನು ಪರ್ಮನೆಂಟ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಪರ್ಮನೆಂಟ್ ಇರ್ಲಿಕ್ಕೆ ಸಾಧ್ಯನಾ? ದೇವರೇ ಪರ್ಮನೆಂಟ್ ಇಲ್ಲ, ನಾವು ಪರ್ಮನೆಂಟ್ ಇರ್ಲಿಕ್ಕೆ ಸಾಧ್ಯನಾ? ಆದರೆ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅದು ಬಹಳ ಮುಖ್ಯ ಅಂತೇಳಿ ಅನೇಕ ಸಂದರ್ಭದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಹಂಗೆ ಇವತ್ತು ನಾವು ಏನ್ ತೆಗಿಲಿಕ್ಕೆ ಬಂದಿದ್ದೇವೆ ಅಂದ್ರೆ, ಈ ನಮಗೆ ಎರಡು ಕೈಗಳಿವೆ, ಎರಡು ಕೈ. ಈ ಕೈಗಳಲ್ಲಿ ಆ ಕೈ ನಮಗೆ ಭಗವಂತ ಕೊಟ್ಟಿರೋದು ಒಂದು ನಮ್ಗೆ ನಾವು ಕಾಪಾಡ್ಕೊಳ್ಳೋಕ್ಕೆ, ಇನ್ನೊಂದು ಈ ಇರುವಂತ ಕೈನಿಂದ ನಿಮ್ಮನ್ನ ನಾವು ಕಾಪಾಡಲಿಕ್ಕೆ, ಈ ಕೈಯಿಂದ ನಿಮ್ಮನ್ನು ಕಾಪಾಡ್ಬೋದು ತಾನೆ. ಅದೇ ಕೈ ಬೇರೆಯವ್ರಿಗೂ ಇತ್ತು, ಅವ್ರು ಮಾಡ್ಬೋದಾಗಿತ್ತು. ಸೊ ಹಂಗೆ ನಮ್ಮನ್ನ ನೀವೆಲ್ಲ ನಂಬಿದ್ದೀರಿ, ನಂಬಿದ್ದೀರಿ ತಾನೆ? ನೀವೆಲ್ಲ ನಂಬಿ ಬಂದಿದ್ದೀರಿ. ಪಾಪ ಎಲ್ಲ ಕಾರ್ಪೊರೇಟ್ಗಳು, ಕೌನ್ಸಿಲರ್ಗಳು ಎಲ್ಲ ಕೂಡ ಬಂದಿದ್ದಾರೆ. ಅವರೆಲ್ಲ ನಮ್ಮನ್ನು ಬಂದು ನಂಬಿದ್ದಾರೆ. ನಾವು ಯಾರು ಕೈ ಬಿಡುವಂತ ಪ್ರಶ್ನೆ ಇಲ್ಲ. ಪಾಪ ಅವ್ರಿಗೆಲ್ಲ ಧಮಕಿಗಳಾಗ್ತಾ ಇದ್ದಾರೆ, ವಾಪಸ್ಸು ಬರಬೇಕು ಅಂತೇಳಿ ಹೇಳ್ತಾ ಇದ್ದಾರಂತೆ. ಜಿಲ್ಲಾ ಅಧಿಕಾರಿಗಳು ಹಾಗೆ ಮುದ್ರೆ ಒತ್ತು ಬಿಟ್ಟಿದ್ದಾರೆ. ಹೌದು, 2/3 ಮೆಜಾರಿಟಿ ಬಂದ್ಬಿಟ್ಟಿದ್ದಾರೆ. ಈಗ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗುದಿಲ್ಲ. ಇವತ್ತು ಏನು ನಾನು ಇಲ್ಲಿಗೆ ಬಂದಿದ್ದೇನೆ, ಈಗ ನನಗೆ ಎಷ್ಟು ಜನ ನೀವು ಟೌನಲ್ಲಿ ಅರ್ಜಿ ಹಾಕೊಂಡಿದ್ದೀರಿ, ಕ್ಷೇತ್ರದಲ್ಲಿ ಅರ್ಜಿ ಹಾಕೊಂಡಿದ್ದೀರಿ, ಎಲ್ಲರಿಗೂ ಸೈಟ್ ಕೊಡಬೇಕು, ಮನೆ ಕೊಡಬೇಕು ಅಂತ ಆಸೆ. ಆಸೆ ಖಾತ್ರಿ ಮಾಡಿಕೊಳ್ಳಿಕ್ಕೆ ಇಡೀ ಸರ್ಕಾರ ಇಲ್ಲಿಗೆ ಬಂದಿದೆ. ಜಮೀರ್ ಅಹಮದ್ ಖಾನ್ ಅವರು ಬಂದಿದ್ದಾರೆ, ಬಹಳ ವಿಚಾರಗಳನ್ನ ಹೇಳಿದ್ದಾರೆ. 5 ಬರಕ್ಕಿನ ಮುಂಚಿತವಾಗಿ ಈ ಚನ್ನಪಟ್ಟಣಕ್ಕೆ 5,000 ಮನೆಗಳನ್ನ ಮಂಜೂರು ಮಾಡಿ ಆದೇಶ ಹೊರಡಿಸಿ ಇಲ್ಲಿಗೆ ಬಂದಿದ್ದಾರೆ. ಎಷ್ಟು? 5,000 ಮನೆಗಳು. ಈಗ ಇನ್ನೊಂದು, ನಾನು ಸೈಟ್ ಲಾಟ್ರಿ ಎತ್ತುವ ಅಂತ ಇಲ್ಲಿಗೆ ಬಂದೆ. ಅವ್ರು ಹೇಳಿದ್ರೆ, ಅಣ್ಣ ಹಿಂಗ್ ಬೇಡ, ಕೂತ್ಕೊಂಡು ಮಾತಾಡೋಣ, ಎಲ್ಲರೂ ಕೂಡ ಮನೆ ಕಟ್ಕೊಟ್ಬಿಟ್ಟು ಬರೋಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಕೈ ಎತ್ತಾ ಇದ್ದೀರಿ, ಚಪ್ಪಾಳೆ ಹೊಡಿತಾ ಇದ್ದೀರಿ. ಎಲ್ಲರಿಗೂ ಆ ರೀತಿ ನಮ್ಮ ಜಮೀನವ್ರು ಹೇಳ್ದಂಗೆ ಮನೆ ಕಟ್ಕೊಡ್ಲಿಕ್ಕೆ, 5 ಚದರ ಮನೆ ಕಟ್ಕೊಡ್ಲಿಕ್ಕೆ ಎಲ್ಲ ತಯಾರಿದ್ದೀರಾ? ಎಲ್ಲ ಕೈ ಎತ್ತಿ ನೋಡೋಣ. ಬಹಳ ಸಂತೋಷ.